ಸರ್, ಇವಾಗ ಯೂಶ್ವಲಿ ಪೇರೆಂಟ್ಸ್ ಅಂತ ಬಂದಾಗ ನೀನು ಓದ್ಬಿಡಪ್ಪ, ಒಂದು ಡಿಗ್ರಿ ಮಾಡಿಬಿಡು, ಆಮೇಲೆ ನೀನು ಏನು ಬೇಕಾದರೂ ಮಾಡ್ಕೊ. ಸೊ ಇವಾಗಿಂದ ಹೊಸ ಟ್ರೆಂಡ್ ಇದೆ, ಇವಾಗ ಫಸ್ಟ್ ನಿನ್ನ ಹತ್ರ ಒಂದು ಸರ್ಟಿಫಿಕೇಟ್ ಇರಬೇಕು, ಆಮೇಲೆ ನೀನು ಏನಾದರೂ ಮಾಡ್ಕೊ, ಈ ಥರ. ಸೊ ನಿಮ್ಗೆ ಆರಂಭದಲ್ಲೇ ಅವರ ಶೈಕ್ಷಣಿಕ ಜೀವನ ಶುರುವಾದಾಗಿಂದಲೇ ಅವ್ರಿಗಷ್ಟು ಓದೋ ಕಡೆ ಇಂಟ್ರೆಸ್ಟ್ ಇರಲಿಲ್ಲ, ಅವರು ಬೇರೆ ಏನೋ ಅಂದರೆ ಇವಾಗ ಎನ್ವಿರಾನ್ಮೆಂಟ್ ಜೊತೆ ಬೇಗ ಕನೆಕ್ಟ್ ಆಗ್ತಾಯಿದ್ರು. ಈ ಥರದ್ದೆಲ್ಲ ಗಮನಿಸಿದಾಗ ಯಾವಾಗಾದರೂ ನೀವು ಚಿಂತೆ ಮಾಡಿದ್ದಿದೆಯಾ, ಲೈಕ್ ಓದಲಿಲ್ಲ ಮಗನ ಫ್ಯೂಚರ್ ಹೆಂಗೆ, ಸೊ ಹಿಂಗಾಗ್ಬಿಟ್ರೆ ಮುಂದೆ ಏನು ಮಾಡ್ತಾನೆ ಇವನು, ಸೊ ಆ ಥರದ್ದು ಏನಾದರೂ ಚಿಂತೆ ಬಂದಿದ್ದು, ನಿಮ್ಮ ವೈಫ್ ಜೊತೆ ನೀವು ಆ ಥರ ಡಿಸ್ಕಸ್ ಮಾಡಿದ್ದು ಅದ್ರ ಬಗ್ಗೆ?
ಇಲ್ಲ, ಆ ಥರದ ಡಿಸ್ಕಷನ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ನಾನು ನನ್ನ ಹೆಂಡತಿ ಇಬ್ಬರು ಒಂದೇ ಮನಸ್ಥಿತಿ ಇರೋರು. ಅವಳು ಆರ್ಟಿಸ್ಟ್, ಪೇಂಟರ್, ಸಿಂಗರ್ ಎಲ್ಲ.
ಹ್ಞೂ ಹ್ಞೂ
ಬಟ್ ನನ್ನ ಲೈಫು ಒಂಥರ ಸೂರ್ಯನ್ ಥರನೇ, ಮೀನ್ಸ್ ಚೈಲ್ಡ್ಹುಡ್ ಆಲ್ಸೋ. ನನ್ನ ತಾಯಿ ಸಖತ್ ಫ್ರೀಡಮ್ಮು.
ಓಕೆ.
ನನ್ನ ತಂದೆ ತೀರ್ಕೊಂಡಾಗ ನಮಗೆ 5 ವರ್ಷನೋ 6 ವರ್ಷನೋ. ನನ್ನ ತಾಯಿ ಅಂಥ ಓದ್ದವಳಲ್ಲ, ಆದರೆ ಬುದ್ಧಿವಂತೆ. ಆದರೆ ಅವಳು ನನಗೆ ಯಾವತ್ತೂ ಕೂಡ ರಾತ್ರಿ ಎಷ್ಟೊತ್ತಿಗೆ ಬಂದ್ರೂ ಬೈತಿರ್ಲಿಲ್ಲ. ಏನು ನನಗೆ ಆ ನಂಬಿಕೆ, ಅವಳು ನನ್ನ ಮೇಲಿಟ್ಟ ನಂಬಿಕೆ.
ಹ್ಞೂ ಹ್ಞೂ
ಆಮೇಲೆ ನಾನು ಸೈನ್ ಬೋರ್ಡ್ ಬರೀತಿದ್ದೆ, ಆರ್ಕೆಸ್ಟ್ರಲ್ಲಿ ಮಿಮಿಕ್ರಿ ಮಾಡೋಕ್ಕೆ ಹೋಗ್ತಿದ್ದೆ, ನಾನು ಏನೇನೋ ಕೆಲಸಗಳು, ನಾನು ಸಿನಿಮಾ ಟ್ಯಾಕ್ಸಲ್ಲಿ ಟಿಕೆಟ್ ಹರಿತಿದ್ದೆ, ಎಷ್ಟೊತ್ತಿಗೋ ಬರ್ತಿದ್ದೆ, ಯಕ್ಷಗಾನಕ್ಕೆ ಹೋಗಿ ಬೋರ್ಡ್ ಬರಿತಿದ್ವಿ, ಅನೌನ್ಸ್ಮೆಂಟಿಗೆ ಹೋಗ್ತಿದ್ವಿ.
ಹ್ಞೂ ಹ್ಞೂ
ಈ ಚೈಲ್ಡ್ಹುಡ್ಡಲ್ಲಿ, ನನ್ನ ಚೈಲ್ಡ್ಹುಡ್ಡಲ್ಲಿ ನಾನು ಅಷ್ಟೇ, I am a very bad student. ನಾನು ತುಂಬ ಚೆನ್ನಾಗಿ ಓದ್ತಿಲ್ಲ, ಪಾಸ್ ಆಗ್ತಿದ್ದೆ, ಓಕೆ.
ಹ್ಞೂ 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 ಹ್ಞೂ
ನಾನು 35 ಅಂತೂ ತೆಗಿತಿದ್ದೆ, 35 ನಂದು ಟೋಟಲ್. ನಂದು SLCನೂ 295 ಏನೋ ನನ್ನ ಮಾರ್ಕ್ಸ್ ಕಾರ್ಡ್ನ ಇದು, ಹೈ ಫಸ್ಟ್ ಕ್ಲಾಸ್ ನಾನು.
ಹ್ಞೂ ಹ್ಞೂ
ಬಟ್ ನನಗೆ ನನ್ನ ಚೈಲ್ಡ್ಹುಡ್ಡನ್ನು ನೆನೆಸ್ಕೊಂಡಾಗ ನನ್ನ ತಾಯಿ ಕೊಟ್ಟ ಫ್ರೀಡಮ್ಮು, ಆಮೇಲೆ ನನಗಲ್ಲಿಯ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿತ್ತು. ನಮಗಾಗ TV ಗಿವಿ ಏನೂ ಇರಲಿಲ್ಲ. ನಾವು ಮೊಬೈಲ್ ಸಂಸ್ಕೃತಿಯನ್ನು ಈಗ ನೋಡ್ತಾ ಇದ್ವಿ, ಆಗ ನಾವು ಮೊಬೈಲ್ ಆಗಿದ್ವಿ.
ಹ್ಞೂ ಹೌದು.
ಅಂದರೆ ನನಗೆ ನಾನೇ ಎಲ್ಲವನ್ನ ಗ್ರಹಿಸಿ ಎಲ್ಲವನ್ನ ಅರ್ಥ ಮಾಡಿಕೊಂಡು ಎಲ್ಲದನ್ನೂ ಇದು ಮಾಡೋ ಸ್ಥಿತಿಯಲ್ಲಿ ಬೆಳೆದವು ನಾವಲ್ವ.
ಹ್ಞೂ ಹ್ಞೂ
ನನಗೆ ಅದೊಂದಿತ್ತು. ಆಮೇಲೆ ನನ್ನ ಮಗ ಬೆಳೆದ್ರಿಂದ ಇನ್ನೊಂದೇನಾಗಿದೆ, ನನ್ನ ರಂಗಾಯಣದ ಜರ್ನಿ, ಆರ್ಟಿಸ್ಟಾಗಿ ನಾನು ಬೆಳೆದ BV Karanth ಇರ್ಬೋದು, ಕಾರ್ನಾಡ್ ಇರ್ಬೋದು, ಇದು ಈ ಒಂದು ಪರಿಸರ ಕೂಡ ನನ್ನೊಳಗೆ ಅನ್ನಿಸ್ತು. ನಾನು ಒಬ್ಬ ಮನುಷ್ಯನಾಗಿ ನನ್ನ ಮಗನ ನೋಡ್ಬೇಕಾದ್ರೆ ಅವನನ್ನು ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿ ನೋಡೋಕ್ಕೆ ಸಾಧ್ಯ ಆದರೆ ಅನ್ನುವ ಪ್ರಶ್ನೆ ನನ್ನೊಳಗೂ ಕಾರ್ತಿತ್ತಲ್ಲ, ಅದು ಇದಾಗಿದೆ.
ಹ್ಞೂ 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 ಹ್ಞೂ
ನನ್ನ ಪ್ರಕಾರ ಓದಬೇಕು, ನಿಜವಾಗ್ಲೂ ಇಂಟ್ರೆಸ್ಟ್ ಇದ್ದು ಅದರ ತಾಕತ್ತಿದ್ದರೆ ಅವ್ರು ಓದಲಿ ಅಂತಲೇ ಹೇಳ್ತೀನಿ. ನಾನು ಓದೋದು ಬೇಡ ಅಂತ ಇನ್ನೊಬ್ಬರಿಗೆ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ನನ್ನ ಸಂಸಾರದ ಅಥವಾ ನನ್ನ ಕುಟುಂಬದ ಅಲ್ಲಿ ನಡೆಯುವ ನಮ್ಮದೇ ಆದ ಮನಸ್ಥಿತಿ ಒಳಗೆ ನಾನು ನೋಡಿದ್ದು ಬೇರೆ ಥರ, ನನ್ನ ಎಜುಕೇಷನ್ ಬೇರೆ ಥರ.
ಓಕೆ. ಹ್ಞೂ ಹ್ಞೂ
ನಾನಿವತ್ತು ಪೇಂಟಿಂಗ್ ಕ್ಲಾಸ್ ಎಲ್ಲಿ ಹೋಗಿಲ್ಲ, ಬಟ್ ನಾನು ಪೇಂಟ್ ಮಾಡಬಲ್ಲೆ, ಕ್ಯಾಲಿಗ್ರಫಿ ಬರೆಯಬಲ್ಲೆ, ಅಥವಾ ನಾನು ಒಂದು ಚಿಕ್ಕದಾಗಿ ಹಾಡಬಲ್ಲೆ.
ಏನು
ಇನ್ನು ಇದೆಲ್ಲವೂ ಕೂಡ ಸ್ವಾನುಭವದಿಂದ ಏಕಲವ್ಯನ ಥರ ಕಲ್ತಿದ್ದು ಒಂಥರ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಮಗ ಅವನೊಳಗೆ ಏನೋ ಒಂದು ಬೆಳಕಿದ್ದಾಗ ಆ ಬೆಳಕು ಏನಾಗುತ್ತೆ, ನಾವು ಮಕ್ಕಳಲ್ಲಿ ಚಿಕ್ಕದ ಬೆಳಕಿದ್ದಾಗ ಗೋಡೆ ಕಟ್ತಾ ಹೋಗ್ಬಿಟ್ರೆ ಆ ಬೆಳಕು ಮುಚ್ಚೋಗ್ಬಿಡುತ್ತೆ.
ಮುಚ್ಚೋಗ್ಬಿಡುತ್ತೆ.
ಕೊನೆ ನಾವು ಟ್ಯೂಬ್ ಲೈಟಲ್ಲಿ ಬೆಳೆಸ್ತೀವಿ. ನಾನು ಹೇಳೋದು ಆ ಬೆಳಕಿಗೆ ಆ ಗೋಡೆ ಒಡೆದು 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 you have to create, he become a sun ಅಲ್ವಾ? ಅಂದರೆ ನಿಮಗೆ ಒಂದು ಸೂರ್ಯನ ಥರ ಬೆಳಗ್ಬೋದಲ್ಲ, ಅಂದರೆ ಆ ಸಾಧ್ಯತೆ ಹುಡುಕ್ಬೇಕು.
ಸೂರ್ಯ.
ನನಗೆ ಇರೋದೇ ಜೀವನ ಏನಕ್ಕೆ ಗೊತ್ತಾ, ನಿಮ್ಮನ್ನು ನೀವು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಬೆಳೆಯೋದಕ್ಕೆ. ಯಾವಾಗ ನಾವೇನಾದ್ರು ಸೆಟ್ಲ್ ಆಗ್ಬಿಡ್ಬೇಕು, ಇನ್ನೊಂದಿನ ಆಗ್ಬಿಡ್ಬೇಕು, ಹಂಗಾಗ್ಬಿಡ್ಬೇಕು, ದುಡ್ಡು ಮಾಡ್ಬಿಡ್ಬೇಕು, ಹಿಂಗೆ, ಎಸ್ ಅದೆಲ್ಲವೂ ಬೇಕು. ಅದಕ್ಕೆ ಮೀರಿದ್ದೊಂದು ಜಗತ್ತಿದೆ, ಆ ಜಗತ್ತನ್ನೇ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ನಾವು ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಮೀರಿದ ಇದೆಲ್ಲ ಈ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಜೊತೆಗೆ ಇನ್ನೊಂದೇನೋ ಒಂದು ಜಗತ್ತು, ಅದು ಯಾವುದು ಅಂದರೆ ಅದು ಅವರವರೇ ಕಂಡ್ಕೊಂಡಿರ್ತಾರೆ. ಈಗ ನೀವು ಒಬ್ಬರು ಇದಿದ್ದಾಗ ನಿಮಗೂ ಈಗ ಎಷ್ಟೆಷ್ಟೋ ಕನಸುಗಳನ್ನು ನೀವೇ ಒಬ್ಬರೇ ಕೂತಾಗ ನಿಮಗೆ ಅನಿಸಿರುತ್ತೆ, ಅಥವಾ ಇಲ್ಲಿ ಕೂತಂಥ ಕ್ಯಾಮ್ರಾಮನ್ಗೆ ಅನಿಸಿರುತ್ತೆ. ಅವ್ರವ್ರದ್ದೇ ಆದ ಕನಸುಗಳು ಆಗದೆ ಹೋದಾಗ ಎಲ್ಲೋ ಸಿಕ್ಕಾಕೊಂಡು ಕೆಲಸ ಮಾಡ್ತಿರ್ಬೇಕಾದ್ರೆ ಎಲ್ಲ ಒಬ್ಬರು ಕೂತಾಗ this is not my life, ನಾನು MBBS ಮಾಡಿದೆ ಅಥವಾ MTech ಮಾಡಿದೆ, this not my life, this ಇಲ್ಲ, ನಾನು ಅದಲ್ಲ, ನಾನು ಏನೋ ಅಂತಿರ್ತೀವಿ.
ಬೇಜಾರು.
ಅಷ್ಟೊತ್ತಿಗೆ ವಯಸ್ಸು ಆಗಿರುತ್ತೆ, ಲಾಸ್ಟಲ್ಲಿ ಏನೂ ಆಗಲ್ಲ, ಕಳೆದೋಗ್ಬಿಡ್ತೀವಿ. ನಾನು ಹೇಳೋದು ನನ್ನ ಮಕ್ಕಳು ಹಂಗಾಗೋದು ಬೇಡ.
ಹ್ಮ್ ಹ್ಮ್.
ಅವ್ರ ಅನುಭವ ಕಷ್ಟನೋ ಇದೋ ಅವರು ಅನುಭವಿಸ್ಬೇಕು.
ಕರೆಕ್ಟ್. ಹ್ಮ್ ಹ್ಮ್
ಅವ್ನು ಫೈಟ್ ಮಾಡ್ತೀನಿ, ಎಸ್ ಫೈಟ್ ಮಾಡ್ತೀನಿ, ಎಸ್ ನಿನ್ನ ಇಂಟ್ರೆಸ್ಟಾ, ಎಸ್ ಗೋ ಮಾಡೋದು ಏನಾಗುತ್ತೆ.
ಹ್ಮ್ ಹ್ಮ್
ನಾನು ನಿನಗೆ ಅವನು ಪಾಪ ಕೇಳ್ಕೊಂಡಿದ್ದ ನನ್ನ ಹತ್ರ ಒಂದು ಪಾಪ ನಂಗೆ ಒಂದು 26-27 ವರ್ಷ ತನಕ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಇದು is not ಬೇರೆ ಥರ ಪ್ರೊಫೆಷನ್ ಅಲ್ಲ, ಇದು ದುಡ್ಡು ಥರ ಪ್ರೊಫೆಷನ್ ಅಲ್ಲ. ಬಟ್ ದುಡ್ಡು ಬರ್ಬೋದು ಈಗಲ್ಲ, ಮುಂದೆ ನಾನೊಬ್ಬ ದೊಡ್ಡ ಫೈಟ್ರಾಗಿ ಹೆಸರು ಮಾಡಿದರೆ ನನಗೆ ಬರಬಹುದು.
ಅಲ್ಲ, ಹೌದು. ಹ್ಮ್, ಬರಬಹುದು.
ಹಾಗಾಗಿ ನಾನೇನು ಮಾಡಿದೆ, ಒಂದು ಫ್ರೀಡಮ್ ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್.
ಆ freedom very positive freedom.
Okay.
ಇಲ್ಲಿ ಕೆಲವರು ಕೇಳ್ತಾರೆ, ಓ ಇವರು ಅರುಣ್ ಸಾಗರ್ ಮಗ, ಏನೇನೋ ಇರುತ್ತೆ, ಕಲಿಸ್ಬಿಡ್ತಾರೆ ಎಲ್ಲರಿಗೂ ಹಂಗ. ನೋ, ನೀವು ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮಗುವಿನಲ್ಲಿ ಆ ಕನಸಿದ್ರೆ ಮಾತ್ರ ಸಾಧ್ಯ ಆಗುತ್ತೆ, ದುಡ್ಡಿಂದ ಆಗಲ್ಲ.
ಆಗುತ್ತೆ. Correct correct.
ಎದುರುಗಡೆ ಏನಿದೆಯಲ್ಲ ಆ ಬೆಳೆಯುವ ಗಿಡ ಇದೆಯಲ್ಲ ಅಥವಾ ಸಸಿ ಇದೆಯಲ್ಲ, ಆ ಸಸಿ ಒಳಗೆ ಆ ಸತ್ವ ಇದ್ದಾಗ ನೀವು ನೀರೆಳೆದು ಗೊಬ್ಬರ ಹಾಕೋದ್ರಲ್ಲಿ ತಪ್ಪಿಲ್ಲ ಇಲ್ವಲ್ಲ ಅಲ್ವಾ?
ಹ್ಮ್ ಹ್ಮ್
ಹಾಕ್ಲೇಬೇಕಾಗತ್ತೆ. ಈ ಥರ ನಂತರ ಇಲ್ಲದೇ ಇದ್ರೂ ನಾನು ಕಷ್ಟಪಟ್ಟು ಅದಕ್ಕೆ ಹಾಕ್ಲೇಬೇಕು. ಮುಂದೆ ಅದೊಂದು ಒಳ್ಳೆಯ ಚಿಕ್ಕರಾಗಿ ಒಳ್ಳೆಯ ಮರವಾಗಿ ಬೆಳಿಬೇಕು ಅಂತ ಆದಾಗ ಯಾಕೆ ಬಿಡಬೇಕು? This is the vision actually. ಕೊನೆಗೂ ನಿಮಗೆ ಕೃಷ್ಣ ಹೇಳೋದು ಅದನ್ನೇ. ನೀವು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು ಅದೇ ವಿಚಾರನ. ಏನು ವಿಚಾರ ಹೇಳ್ತಾನೋ, ನೀನು ಒಳ್ಳೆ ಮನುಷ್ಯನಾಗಪ್ಪ, ಅದಕ್ಕೆ ಮೀರಿದ್ದೇನೂ ಇಲ್ಲ, ಎಲ್ಲವನ್ನು ಮೀರಿದ ಜಗತ್ತೊಂದಿದೆ, ಅದು ಯಾವುದು ಅಂದ್ರೆ ನೀನೇ ಕಟ್ಕೊಳ್ಳೋಂಥದ್ದು.
ಹ್ಮ್ ಹ್ಮ್. ಕರೆಕ್ಟ್.
ಅದು ಆ ಮಗುವಿಗೆ ಇರುತ್ತೆ, ಪ್ರತಿಯೊಂದು ಮಗುವಿಗೆ ಇರುತ್ತೆ ರೀ.
ಹ್ಮ್ ಹ್ಮ್
ಅವನು ಎಲ್ಲವನ್ನು. ಆಮೇಲೆ ಈ ಮನಸ್ಸಿದೆಯಲ್ಲ, ಮನುಷ್ಯನ ಮನಸ್ಸು ಸಖತ್ ಮನಸ್ಸಿದು. ನನಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಾನು ಏನೇನೇನೋ ಮಾಡ್ತಾ ಇರ್ತೀನಿ, ನನಗೆ ಅದನ್ನು ನಾನು ಜಗತ್ತಿಗೆ ತೋರಿಸ್ಬೇಕಾಗಿಲ್ಲ. ಅವ ನನಗೆ ಅನ್ಸುತ್ತೆ ಇದನ್ನು ಮಾಡ್ಬೋದಲ್ಲ, ಇದು ಮಾಡ್ಬೋದಲ್ಲ, ಈ ಥರದ್ದೆಲ್ಲ ಸಾಧ್ಯತೆಗಳು ಇರಬೇಕಾದ್ರೆ ಮನಸ್ಸಿಗೆ ನನ್ನ ಮಗನಲ್ಲೂ ಈ ಸಾಧ್ಯತೆ ಇರ್ಬೇಕಾದ್ರೆ ನಾನು ಯಾಕೆ ಅದಕ್ಕೊಂದು ದಾರಿ ಮಾಡಿಕೊಡ್ಬಾರ್ದು ಅಲ್ವಾ?
ಹ್ಮ್ ಹ್ಮ್ ಹ್ಮ್. ದಾರಿ ಮಾಡಿಕೊಡ್ಬಾರ್ದು. ಕರೆಕ್ಟ್.
ಈಗ ಅವನಿಗೆ ಇಂಟ್ರೆಸ್ಟ್ ಇಟ್ಟು ಬಿಟ್ಟಿದ್ದೀನಿ. ಅದಕ್ಕೆ ನನಗನ್ಸೋದು ಆ್ಯಸ್ ಎ ಫಾದರ್, ಒಬ್ಬ ಹ್ಯೂಮನ್ ಬೀಯಿಂಗ್, ಎಸ್, ಈ ತರಹದ ಒಂದು ಪ್ಲ್ಯಾಟ್ಫಾರ್ಮನ್ನು ನನ್ನ ಮಗ ಆಗಲಿ ಅಥವಾ ಇನ್ನೊಬ್ಬರಿಗಾಗಲಿ ನಾವು ಕ್ರಿಯೇಟ್ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.